ಹೊಸದುರ್ಗ ತಾಲೂಕಿನ ಶ್ರೀರಾಂಪುರ ಗ್ರಾಮದಲ್ಲಿ ತಳ್ಳುವ ಗಾಡಿ ವ್ಯಾಪಾರಿಗಳ ಅಂಗಡಿಗಳ ತೆರವು ಕಾರ್ಯಾಚರಣೆ ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ. ದಶಕಗಳಿಂದ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವ್ಯಾಪಾರಸ್ಥರು ಏಕಾಏಕಿ ನಡೆದ ಕಾರ್ಯಾಚರಣೆಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಟೀ ಅಂಗಡಿ, ಪಾನಿಪೂರಿ, ಎಗ್ ರೈಸ್ ಮುಂತಾದ ತಿಂಡಿಗೆ ದಿನನಿತ್ಯ ಜನ ಸೇರುವ ಸ್ಥಳಗಳಲ್ಲಿ ಈ ವ್ಯಾಪಾರಿಗಳು ತಮ್ಮ ಕುಟುಂಬದ ಸಂಸಾರ ನಡೆಸುತ್ತಿದ್ದರು.
ಹಿಂಗೆ ಇಲ್ಲಿ ಹತ್ತಿರ
ಬಹಳ ಒಂದು ಸಮಸ್ಯೆ ಆಗ್ತಾ ಇದೆ. ಫುಟ್ಪಾತ್ ಅಂಗಡಿಯವ್ರದ್ದು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಅಂಗಡಿಗಳು ಎತ್ತಿ ರೋಡ್ ಮಾಡ್ತಿದ್ದಾರೆ ಅಂತ ಒಂದು ಉದಾಹರಣೆಗೋಸ್ಕರ ಎಲ್ಲ ಜಾಗ ಖಾಲಿ ಮಾಡಿ ಕೊಟ್ಟಿದ್ದಾರೆ, ಯಾರಿಗೂ ಏನು ತೊಂದರೆ ಮಾಡ್ದಂಗೆ.
ಬೆಳಗ್ಗೆ ಫುಲ್ಲು ಸ್ಟ್ರೈಕು. ಬೆಳಗ್ಗೆ ವಿಡಿಯೋ ಬಂತಲ್ಲ, ಟಿವಿನವರಿಗೆ ಟಿವಿನವ್ರು ಎಲ್ಲ ಬಂದಿದ್ರು.
ಫುಟ್ಪಾತ್ ಅಂಗಡಿಯವರಿಗೆ ನಾವು ಜಾಗ ಕೇಳಿದ್ರೆ ಜಾಗ ಕೊಡ್ತಾ ಇಲ್ಲ.
ಒಂದು ಹನ್ನೊಂದು ಗಂಟೆ
ವ್ಯಾಪಾರ ಮಾಡೋಕ್ಕೆ ಭಾಳ ಹಿಂಸೆ ಮಾಡ್ತಿದ್ದಾರೆ. ಏನು ಸಮಸ್ಯೆ ಆಗಿದೆ ಅಂದರೆ ಹಾಸ್ಪಿಟ್ಲ್ ಮುಂದೆ ಹಾಕಿದ್ದಕ್ಕೂ ಅಲ್ಲಿ ಹಾಸ್ಪಿಟ್ಲ್ ಪ್ರಾಬ್ಲಮ್ ಆಗ್ತಿದೆ, ಅಲ್ಲಿಂದ ತೆಗ್ಸಿದ್ದಾರೆ. ಎಮ್ ಎಲ್ ಎ ಅವ್ರ ಹತ್ರ ಮೂರು ನಾಲ್ಕು ಸತಿ ಹೋಗಿ ಬಂದ್ರು ಅವರು ಏನು ರೆಸ್ಪಾನ್ಸ್ ಮಾಡ್ತಿಲ್ಲ.
ನಾವು ಫೋನ್ ಮಾಡಿಲ್ಲ ಮನುಷ್ಯ.
ಪಂಚಾಯತಿ ಮೇಲೆ ಹೇಳ್ತಾರೆ, ಪಂಚಾಯತಿಗೆ ಬಂದು ಕೇಳಿದ್ರೆ ಎಮ್ ಎಲ್ ಎ ಮೇಲೆ ಹೇಳ್ತಾರೆ. ಬರೇ ಇದೇ ಒಂಥರ ದೌರ್ಜನ್ಯ ಆಗ್ಬಿಟ್ಟಿದೆ ಇಲ್ಲಿ.
ಏ, ಅಲ್ಲೇ ಅವರೆಲ್ಲ ವಿಡಿಯೋ ಮಾಡಿ ಒಂದು ಹಾಕ್ರಿ, ಬೇರೆ ಚಾನಲ್
ಏನಾಗಿದೆ ಅಂದರೆ ಇವತ್ತು ಬೆಳಿಗ್ಗೆ ಸುಮಾರು ಒಂದು ಹತ್ತುವರೆ ಸಮಯಕ್ಕೆ ಪಿ ಡಿ ಒ ಸಾಹೇಬರು ಬಂದು ನಿಲ್ಸಿರೋ ಗಾಡಿಗಳೆಲ್ಲ ನೂಗ್ಸೋಕ್ಕೆ ಪ್ರಯತ್ನ ಪಟ್ಟರು.
ಎಲ್ಲೋ ಊರಾಗ ಐತೆ ನಾವು.
ಆವಾಗ ನಾವು ಒಂದು ಸ್ವಲ್ಪ ಒಗ್ಗಟ್ಟಾಗಿ ಇದ್ದಿದ್ದಕ್ಕೆ ಗಾಡಿಗಳು ಯಾವು ತೆಗ್ದಿಲ್ಲ. ಅದೇನು ಸಮಸ್ಯೆ ಆದರೂ ಬಗೆಹರಿಸ್ಕೋಬೇಕು ಅನ್ನೋ ಒಂದು ಲೆಕ್ಕಾಚಾರ. ನಮಗೆ ಖಾಲಿ ಜಾಗ ಕೊಡ್ರಿ ಅಂತ ಕೇಳಿದ್ರು, ಖಾಲಿ ಜಾಗನೂ ಕೊಡ್ತಾ ಇಲ್ಲ. ನಮ್ಮ ಪೆಟ್ಟಿಗೆ ಇಕ್ತೀನಿ ಅಂತೇಳಿ ಕೇಳಿದ್ದಕ್ಕೆ ಹದಿನೈದು ದಿವಸ ಟೈಮ್ ಹೇಳಿದ್ರು. ಹದಿನೈದು ದಿವಸ ಹೋಗಿ ಒಂದೂವರೆ ತಿಂಗಳಾದ್ರೂ ನಮಗೆ ಪೆಟ್ಟಿಗೆ ಇಕ್ಕಕ್ಕೂ ಅವಕಾಶ ಕೊಟ್ಟಿಲ್ಲ. ಹೋಗ್ಲಿ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋಣ ಅಂದರೆ ಅದಕ್ಕೂ ಅವಕಾಶನ ಕೊಡ್ತಿಲ್ಲ. ಈ ಫುಟ್ಪಾತ್ ಅಂಗಡಿಯವ್ರ ಕಡೆಯಿಂದ ಭಾಳ ನಮಗೆ ಇದಾಗ್ಬಿಟ್ಟಿದೆ. ಈಗ ಹೆಂಗಾಗೈತೆ ಅಂದರೆ ನಮ್ಮ ಜೀವನ ನಡೆಯೋದೇ ಫುಟ್ಪಾತ್ ಅಂಗಡಿಯಿಂದ. ಜೀವನ ನಡೆಸೋದು ಭಾಳ ಕಷ್ಟ ಆಗಿದೆ. ಸಂಘಗಳು, ಸಾಲ, ಚೀಟಿ ಪಾಟಿ ಎಲ್ಲ ಮಾಡಿಕೊಂಡು ನಾವು ಜೀವನ ಮಾಡ್ತಿದ್ವಿ.
ಸಾಲದವರು ನಮಗೆ ಮೈ ಮೇಲೆ ಬೀಳ್ತಾರೆ. ಅಂಗಡಿ ನಡೆದ್ರೆ ನಮ್ಮದು ಜೀವನ, ಇಲ್ಲಾಂದ್ರೆ ಆಗಲ್ಲ. ಈಗ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಮಳಿಗೆಗಳು ಹರಾಜು ಕುತ್ಕೊಂಡಿರೋರಿಗೆ ಅವ್ರಿಗೆ ತೊಂದರೆ ಆಗ್ತಿದೆ ಅಂತೇಳಿ ಪಿ ಡಿ ಒ ಸಾಹೇಬರು ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ಇದಕ್ಕೆ ಏನಾರ ಒಂದು ಪರಿಹಾರ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಂತೀವಿ, ಮನವಿ ಮಾಡ್ಕೊಂತೀವಿ.
ಆದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಯಾವುದೇ ಪರ್ಯಾಯ ವ್ಯವಸ್ಥೆ ನೀಡದೆ ತೆರವು ಕಾರ್ಯಾಚರಣೆ ಕೈಗೊಂಡಿದ್ದಾರೆ ಎಂದು ವ್ಯಾಪಾರಿಗಳು ದೂರಿದ್ದಾರೆ.
ಆಗ ಜಾಗ ಇದೆ, ಫುಟ್ಪಾತಲ್ಲಿ ವ್ಯವಹಾರ ಮಾಡ್ಕೊಳಕ್ಕೆ ಬಿಡ್ತಿಲ್ಲ ಸರ್. ನೂಕ ಗಾಡಿಗೂ ತೊಂದರೆ ಮಾಡ್ತಿದ್ದಾರೆ. ಅವ್ರು ಕೇಳಿದ್ರೆ ಪಿ ಡಿ ಒ ಕೇಳಿದ್ರೆ ಎಮ್ ಎಲ್ ಎರ್ ಕೇಳಿದ್ರೆ ಅಂತಾರೆ, ಎಮ್ ಎಲ್ ಎರ್ ಕೇಳಿದ್ರೆ ಪಿ ಡಿ ಒ ನಿಮ್ಮ ಪಂಚಾಯತಿ ನಿಮ್ಮ ಪಂಚಾಯತ್ ಉಂಟು ನೀವು ಅಂತ ಅಂತಾರೆ. ಯಾರು ಕೇಳಿದ್ರು ಸ್ಪಂದಿಸ್ತಿಲ್ಲ ಸರ್. ಇಲ್ಲಿ ಎರಡು ತಿಂಗಳಿಂದ ಜಾಗ ಇದ್ವು, ಹದಿನೈದು ವರ್ಷದಿಂದ ಇದ್ವಿ. ಈಗ ಜಾಗ ಎಲ್ಲ ತಕ್ಕೊಟ್ಟಿದ್ದೀವಿ. ಊರು ಅಭಿವೃದ್ಧಿ ಆಗಬೇಕು, ರಸ್ತೆ ಮಾಡ್ತೀವಿ, ಮಳಿಗೆ ಮಾಡ್ತೀವಿ ಅಂದರು. ಅದಕ್ಕೆ ನಾವೆಲ್ಲ ಸಹಕಾರ ಮಾಡಿ ಇದ್ದವು ಹದಿನೈದು ವರ್ಷದಿಂದ ಇದ್ದವು ಮಳಿಗೆ ಎಲ್ಲ ಪೆಟ್ಟಿಗೆಗಳ್ನೆಲ್ಲ ತೆಗೆದು ಅವ್ರಿಗೆ ಸಹಕಾರ ಮಾಡಿಕೊಟ್ಟಿವಿ. ನಮಗೀಗ ಸ ಗಾಡಿ ಮೇಲೆ ವ್ಯವಹಾರ ಮಾಡ್ಕೊಳೋದಕ್ಕೂ ತೊಂದರೆ ಮಾಡ್ತಿದ್ದಾರೆ.
ನಾಲ್ಕು ವರ್ಷದಿಂದ ನಾವು ಈ ಗಾಡಿ ಅಂಗಡಿ ಮಾಡ್ಕೊತಾ ಇದ್ದೀವಿ. ಒಂದು ಎರಡು ತಿಂಗಳಿಂದ ಏನೋ ವರ್ಕ್ ಆಗ್ತಾ ಇದೆ, ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಅಂತ ಎರಡು ತಿಂಗಳಿಂದ ನಮ್ಮ ಶೆಡ್ಗಳನ್ನೆಲ್ಲ ತೆಗ್ದುಬಿಟ್ರು. ಶೆಡ್ ತೆಗೆದು ನಾವು ಆ ಕಡೆ ಹಾಸ್ಪಿಟ್ಲ್ ಆ ಕಡೆ ಶಿಫ್ಟ್ ಮಾಡಿದ್ವಿ ನಮ್ಮನ್ನು. ಅಲ್ಲಿಗೆ ಹಾಸ್ಪಿಟ್ಲ್ ಅವ್ರು ಅಬ್ಜೆಕ್ಷನ್ ಮಾಡಿ ಮತ್ತೆ ಈ ಕಡೆ ಶಿಫ್ಟ್ ಮಾಡಿದ್ವಿ. ಇಲ್ಲಿ ಬಂದರೆ ಗ್ರಾಮ ಪಂಚಾಯತ್ ಪಿ ಡಿ ಅವರು ತುಂಬ ತೊಂದರೆ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ತೊಂದರೆ ಮಾಡ್ತಾ ಇದ್ದಾರೆ. ಏನಕ್ಕಂತ ಕ್ವಶನ್ ಮಾಡಿದರೆ ವರ್ಕ್ ಆಗುತ್ತೆ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ವರ್ಕ್ ಆಗೋ ತನಕ, ವರ್ಕ್ ಆದಮೇಲೆ ನಾವು ತೆಗಿತೀವಿ, ವರ್ಕ್ ಸ್ಟಾರ್ಟ್ ಆದರೆ ನಾವು ತೆಗಿತೀವಿ, ಅಲ್ಲಿ ತನಕ ಎಲ್ಲಾದರೂ ಒಂದು ತಾತ್ಕಾಲಿಕವಾಗಿ ಒಂದು ಜಾಗ ಕೊಡ್ರಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀವಿ.
ವ್ಯಾಪಾರಿಗಳ ಪ್ರಕಾರ ಶಾಸಕರು ವ್ಯಾಪಾರ ಮಾಡುವಂತೆ ಹೇಳಿದ್ದರೂ ಸ್ಥಳೀಯ ಅಧಿಕಾರಿಗಳು ನಮ್ಮ ಬದುಕನ್ನ ಧ್ವಂಸ ಮಾಡುತ್ತಿದ್ದಾರೆ. ಕನಿಷ್ಠ ಬದಲಿ ವ್ಯವಸ್ಥೆ ನೀಡಿದ ಬಳಿಕವೇ ಅಂಗಡಿಗಳನ್ನ ತೆರವು ಮಾಡಬೇಕಾಗಿತ್ತು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗಾಡಿ ಇಟ್ಕೊಳಕ್ಕೆ ಜಾಗ ಕೊಡ್ತಿಲ್ಲ, ನಮಗೆ ದುಡ್ಡು ತಿನ್ನಕ್ಕೆ ಕೊಡ್ತಿಲ್ಲ. ನಾವು ಇಪ್ಪತ್ತು ಎಂಟು ಹತ್ತು ವರ್ಷದಿಂದ ದುಡಿತಾ ಇದ್ದೀವಿ. ಜಾಗ ಕೊಡ್ತೀವಿ ಅಂತ ಹೇಳಿದರು, ಖಾಲಿ ಮಾಡಿ ನಿಮಗೆ ಜಾಗ ಬೇರೆ ಕಡೆ ವ್ಯವಸ್ಥೆ ಮಾಡ್ತೀವಿ ಅಂತ ಡೆಮಾಲಿಷ್ ಮಾಡಿದ್ರು. ಈಗ ಒಂದೂವರೆ ತಿಂಗಳಾದರೂ ಜಾಗ ಅಲ್ಲಿ ಏನಾದರೂ ಕೊಡ್ತಾ ಇಲ್ಲ. ಪಿ ಡಿ ಒ ಕೇಳಿದರೆ ಎಮ್ ಎಲ್ ಎ ಕೇಳು ಅಂದರೆ, ಎಮ್ ಎಲ್ ಎ ಕೇಳಿದರೆ ಪಿ ಡಿ ಒ ಕೇಳು, ಇಬ್ಬರಿಂದ ಹಗ್ಗ ಜಗ್ಗಾಟದಿಂದ ನಮಗೆ ಸಮಸ್ಯೆ ಆಗಿದೆ. ನಮಗೆ ದುಡ್ಡು ಇಲ್ಲ, ಒಂದೂವರೆ ತಿಂಗಳಿಂದ ಸಂಘಗಳು ಕಟ್ಟಿಲ್ಲ, ನಮಗೆ ಎಲ್ಲದಕ್ಕೂ ಸಮಸ್ಯೆ ಆಗಿದೆ. ಇದರಿಂದ ನಮಗೆ ಪರಿಹಾರ ಬೇಕು ಸರ್. ತಾತ್ಕಾಲಿಕ ಪರಿಹಾರ ನಮಗೆ ಒದಗಿಸ್ಕೊಡಿ.
ಇದರ ಬಗ್ಗೆ ಸ್ಪಷ್ಟನೆ ನೀಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಹೊಸ ಬಸ್ ನಿಲ್ದಾಣದ ದೃಶ್ಯ ದೋಷವಾಗುತ್ತಿದೆ, ಆದ್ದರಿಂದ ಅವರು ಇಟ್ಟಿರುವ ಅಂಗಡಿಗಳನ್ನು ತೆಗೆದುಹಾಕಲಾಗಿದೆ. ಆದರೆ ಇನ್ನು ಮುಂದೆ ಗ್ರಾಮ ಸಭೆಯಲ್ಲಿ ಚರ್ಚಿಸಿ ಬೇರೆ ಜಾಗದಲ್ಲಿ ಮಳಿಗೆಗಳನ್ನು ನೀಡಲು ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದ್ದಾರೆ.
ಶ್ರಮ ಇದೆ, ದುಡ್ಡು ನಿಮಗೋಸ್ಕರ ಹಾಕಿ ಕಳಿಸ್ತಿದ್ದಾರೆ.
ದುಡ್ಡು ಹಾಕಿದಾರಮ್ಮ, ರೋಡ್ ಆಗ್ಬೇಕು, ನಿಮ್ಗೆ ಅನುಕೂಲ ಮಾಡೋಕ್ಕೆ ನಾವು ಓಡಾಡ್ತಿದೀವಿ. ನೀವ್ ಹೇಳಿದ ತಕ್ಷಣ ಮಾಡೋಕ್ಕಾಗಲ್ಲ, ನಿಮ್ಗೊಂದು ವ್ಯವಸ್ಥಿತ ಮಾಡ್ಬೇಕು ಅಂತ ಪ್ಲಾನ್ ಇಟ್ಕೊಂಡಿವಿ.
ಈಗ ಅದು ಆಗೋವರ್ಗಾರ ಒಂದ್ ಸ್ವಲ್ಪ ಫುಟ್ಪಾತಿಗೆ ಜಾಗನಾರ ಕೊಡಿ ಸರ್. ಈಗ ಇನ್ನೂ ಒಂದು ವರ್ಷ ಮಾಡಿದ್ರೆ ಇನ್ನೊಂದು ವರ್ಷದವರೆಗೂ ಉಪಾಸ ಸಾಯಕ್ ಬರತ್ತಾ? ಜನ ಜನ ಸಾಯ್ಬೇಕಾ ಉಪಾಸ? ಹೇಳ್ರಿ ನೋಡೋಣ, ಮನೆ ಜೀವನಗಳು ಹೆಂಗ್ ನಡೆಸ್ತಾರೆ? ಆ?
ಅಲ್ಲಿ ಯಾರಿದ್ದಾರೆ?
ಹದಿನೈದು ಲಕ್ಷ ದುಡ್ಡು ಇತ್ತಲ್ಲ, ಅದ್ರಾಗ ಮಾಡೋಣ ಎಲ್ಲರೂ ಒಪ್ಕೊಂಡ್ರೆ ಅಂತ ನಾನು ಒಂದ್ ಲಕ್ಷ ಕೊಟ್ಟು ಮಳಿಗೆ ಕಟ್ಟಿ ನನ್ ಪೆಟ್ಟಿಗೆ ಮಾಡ್ಬೇಕಂದ್ರೆ ಜನ ಅವಾಗ.
ಗ್ರಾಮಸ್ಥರು ಹಾಗೂ ವ್ಯಾಪಾರಿಗಳು ಕೂಡಲೇ ಪರ್ಯಾಯ ಸ್ಥಳ ಕಲ್ಪಿಸದಿದ್ದರೆ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ.
ಫುಟ್ಪಾತ್.
ಅದೇ ಜಾಗ ಕೊಡ್ರಿ ಅಂತ ಹೇಳ್ತಿದ್ವಿ, ಪಿ ಡಿ ಒ ಕೊಡ್ತಾ ಇಲ್ಲ. ಎಲ್ಲಾರ ಕೊಡ್ರಿ ಜಾಗ, ನಮಗೆ ಅಂಗಡಿ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ವಿ ಅಷ್ಟೇ.
ಈಗ ಏನು ಹೇಳೋಗಿದ್ದಾರೆ?
ಅದಕ್ಕೆ ಕೇಳಲಿ ಅಂತ ಹೇಳಿದ್ದಾರೆ.
ಹ್ಞೂ, ಅದಕ್ಕೆ ನೀವೇನು ಉತ್ತರ ಕೊಟ್ಟಿದ್ದೀರಾ?
ನಾವು ಬೇರೆ ಕಡೆ ಎಲ್ಲಾರ ಜಾಗ ಕೊಡ್ರಿ ತಕ್ಕಂತೀವಿ ಅಂತ ಹೇಳ್ತಾ ಇದ್ದಾರೆ.
ನಮ್ಮದು ಶ್ರೀರಾಂಪುರ ಹೋಬಳಿ, ಶ್ರೀರಾಂಪುರ ಗ್ರಾಮದಲ್ಲಿ ನಾವು ತಳ್ಳಗಾಡಿಯಲ್ಲಿ ಬಿಸ್ನೆಸ್ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ.
ಏನು ಸಮಸ್ಯೆ ಅಂತ ಪ್ರಾಬ್ಲಮ್?
ಈಗ ಪಿ ಡಿ ಒ ಏಕ್ದಮ್ ಬಂದು ನೀವು ಎತ್ತಿರಿ, ಇಲ್ಲೇನು ಇಡಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ನಾವು ಹದಿನೈದು ವರ್ಷದಿಂದ ಈ ತಳ್ಳಗಾಡಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಏಕ್ದಮ್ ಎತ್ತಿರಿ ಅಂದರೆ ಅವ್ರು ಜಾಗ ಕೊಡಲ್ಲಂತೆ, ಏನಿಲ್ಲ ಅಂತೆ. ಜಾಗ ಕೊಡೋದು ಇನ್ನು ಮಳಿಗೆ ಆದ್ಮೇಲೆ ಜಾಗ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ನಾವು ಏನು ಮಾಡಬೇಕು?
ನಾವು ಹೊಟ್ಟೆಪಾಡಿಗೆ ಗೂಡಂಗಡಿ ಸಣ್ಣ ಸಣ್ಣ ತಳ್ಳಗಾಡಿಯಲ್ಲಿ ಜೀವನ ಹೊರಿತಿದ್ದೀವಿ. ಅವನ್ನ ಪಿ ಡಿ ಒ ಬಂದು ಹಗಲೆಲ್ಲ ತೆಗೀರಿ ತೆಗೀರಿ ಅಂತಾರೆ. ಮೂರು ಸಾರಿ ನಾವು ಹೋಗಿದ್ದು ಎಮ್ ಎಲ್ ಎ ಹತ್ರ. ನೀವು ಉಂಟು, ನಿಮ್ಮ ಗ್ರಾಮ ಪಂಚಾಯತಿ ಉಂಟು ಅವ್ರು ಹೇಳ್ತಾರೆ. ಅದು ಏನು ಮಾಡಬೇಕು ಅಂತೇಳಿ ನಮಗೆ ಅರಿವಿಲ್ಲದೆ ಅಲ್ಲಲ್ಲೇ ಇಟ್ಕೊಂಡಿದ್ವಿ. ದಯವಿಟ್ಟು ನಮಗೆ ಜಾಗ ಕೊಡಿಸ್ಬೇಕಾಗಿ ನಾವು ನಿಮ್ಮ ಹತ್ರ ಕೇಳ್ಕೊತಿದ್ದೀವಿ. ಆಮೇಲೆ ಎಷ್ಟೋ ಜನ ಬಡಪಾಪಿಗಳು ಮಕ್ಕಳು ಓದೋರು, ಸಣ್ಣ ಸಣ್ಣ ಮಕ್ಕಳವ್ರೆ, ಅವರಿಗೆಲ್ಲ ಯಾರು ಗತಿ?